ಅಯ್ಯೋ, ಕಾಪಾಡಿ!
ಬಾರ ಬಾ ಭಾರತಿ.
ಕಾಪಾಡಿ! ಅಯ್ಯೋ, ಕಾಪಾಡಿ!
ಅಣ್ಣ,
ಕಾಮಶೇಷ
ಭಾರತಿ, ಭಾರತಿ, ನಾನೇನಾದ್ರು ಮಾಡಿದ್ನಮ್ಮ?
ಹಾ?
ನಾನೇನಾದ್ರು ಹೊಡೆದ್ನ?
ಅಯ್ಯಯ್ಯೋ ಅಯ್ಯೋ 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 ರೀ, ಮಾಡೋದೆಲ್ಲ ಮಾಡಿ ಈಗ ಭಾರತಿ ನಾನೇನಾದ್ರೂ ಮಾಡಿದ್ನಮ್ಮ, ನಾನೇನಾದ್ರೂ ಹೊಡೆದ್ನಮ್ಮ ಅಂತ ಕೇಳ್ತಾರಲ್ರಿ ನಿಮ್ಮಣ್ಣ.
ಬರ್ತೆ, ನೀ ಏನು ಮಾತನಾಡಬೇಡ.
ನಾನೇನೋ ಹೇಳ್ದೆ?
ನಾನು ಕಣ್ಣಾರ ಕಂಡದ್ದು ಸುಳ್ಳ ಇಲ್ಲ? ನಾನು
ನಮ್ಮ ಅಣ್ಣನ ಹೊಲಸು ಗುಣ ಏನು ಅಂತ ಇರೋ ನಮ್ಮ ಅಣ್ಣ ಅಣ್ಣನ ಹೊಲಸು ಗುಣ ಏನು ಅಂತ ಈಗ ಗೊತ್ತಾಯ್ತು.
ಭಾರತಿ,
ನಮ್ಮ ಅಣ್ಣನ ಹೊಲಸುಗಳು ಏನಂತ ನನಗೆ ಗೊತ್ತಾಯ್ತು ಇವಾಗ.
ಅಣ್ಣ, ಅಣ್ಣ ನಿಜ ಹೇಳಣ್ಣ, ನೀನು ನೀನು ಅದಕ್ಕೆ ಮೈ ಮುಟ್ಟಕ್ ಹೋಗಿದ್ಯಾ?
ಇಲ್ಲ ಅಮ್ಮ. ಏನು ಅಂತ ಹೇಳಮ್ಮ, ಬಂದಾಗ ಕುಡಿಯೋಕೆ ಅಂತ.
ಇಷ್ಟಂತೂ ನಿಜ,
ಇಷ್ಟಕ್ಕೂ ಇಷ್ಟಂತೂ ನಿಜ ಅಮ್ಮ, ನಾನು ಯಾವ ಕಾಮಚೇಷ್ಟೆಗೂ ಕೈ ಹಾಕಿಲ್ಲ.
ನಾನು ಯಾವ ಕಾಮಚೇಷ್ಟೆಗೂ
ಯಾಕ ಕಾಮಶೇಷ ಕೈ ಹಾಕಿಲ್ಲ ಸುಳ್ಳು ಬೀಳ್ತಾ ಇದ್ಯಾ? ನಾ ಕಣ್ಣಾರ ಕಂಡು ಸುಳ್ಳ ಇಲ್ಲ ನನ್ನ ಹೆಂಡತಿ ಹೇಳ್ತು ಸುಳ್ಳ?
ಏಯ್
ಏ, ಇದೆಷ್ಟು ದಿನದಿಂದ ನನ್ನ ಹೆಂಡತಿ ಜೊತೆ ಕಾಮಶ್ರೇಷ್ಠ ಆಡ್ಬೇಕಂತ ಕಾಯ್ತಿದ್ದು.
ವಂಚಕ, ರಾಜು,
ಏನಪ್ಪ ನಿನ್ನ ಮಾತು?
ನಿನ್ನ ಬಾಯಿ
ನಿನ್ನ ನನ್ನ ಒಡ ಹುಟ್ಟಿದ ತಮ್ಮನಿಂದ ಬರುವಂತ ಮಾತುಗಳೇನಪ್ಪ ಇದು? ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನ ಹೃದಯದ ಚೂರು ಚೂರಿಂದ ಚುಚ್ಚಂಗಾಗ್ತಾ ಇದೆಯಪ್ಪ.
ಚೂರಿಂದ ಚುಚ್ಚಂಗಾಗ್ತದೆ. ಈ ನಿನ್ನ ಅಣ್ಣ ಅಂತವನಲ್ಲ, ಈ ನಿನ್ನ ಅಣ್ಣ ಅಂತವನಲ್ಲ.
ಈ ನಿನ್ನ ಅಣ್ಣ ಅಂತವನಲ್ಲಪ್ಪ.
ನೋಡಪ್ಪ, ನಿನ್ನ ಹೆಂಡತಿ ಕುಡಿಯೋದಕ್ಕೆ ಹಾಲು ಕೇಳಿದ್ಲು.
ನಿನ್ನ ಹೆಂಡತಿ ಕುಡಿಯೋದಕ್ಕೆ ಹಾಲು ಕತ್ ಹಾಲು ತಂದು ಕೊಟ್ಲಪ್ಪ, ಅದರಲ್ಲಿ ಮತ್ತಿನ ವಿಷ ಹಾಕಿ ನನಗೆ ಮತ್ತು ಬರುವಾಗ ಮಾಡಿದ್ಲಪ್ಪ.
ಈಗ ನನ್ನ ಕಾಮುಕನಾಗಿ ಮಾಡಿದ್ದಾಳೆ.
ಇವಾಗ ನನ್ನ ಕಾಮುಕನಾಗಿ ಮಾಡಿದ್ದಾಳೆ.
ಓ, ಬಾರಿ ಸತ್ಯ ಹರಿಸೋದ್ ವಂಶ ನೀನು. ಶ್ರೀರಾಮಚಂದ್ರ ವನವಾಸ ಹೋದಂಗೆ ಭರತ ಪಾದ ಅಣ್ಣನ ಪಾದರಕ್ಷೆ ಗೊತ್ತಾಗಂತ ಪೂಜೆ ಮಾಡ್ತೀನಂತೆ.
ವನವಾಸ ಭರತ ನಿನ್ನನ್ನು ಶ್ರೀರಾಮಚಂದ್ರ
ಆಗ ನಾನು ನಿನ್ನ ಶ್ರೀರಾಮಚಂದ್ರ ತಿಳ್ಕೊಂಡು ನೀ ದಾರಿಲೇ ನಡೀತಿದ್ದೆ.
ನೀ ಹೇಳ್ದಂಗೆ ಕೇಳ್ತಿದ್ದೆ. ಆದ್ರೆ
ಆದ್ರೆ ನೀ ಮಾಡಿದ್ದ ಕೆಲಸ ಈಗ ಸರಿಯಾದ ಬಹುಮಾನನೇ ಕೊಟ್ಟೆ.
ಅಸೋ
ಮುಚ್ಚ ಬಾಯಿ ಬರೀ
ಮುಚ್ಚ ಬಾಯಿ.
ಈ ಧರ್ಮದ ಮನೆತನಕ್ಕೆ
ಈ ಧರ್ಮದ ಮನೆತನಕ್ಕೆ ಅಧರ್ಮದ ಕಳಂಕನ ತಂದಿಟ್ಬಿಟ್ಟೆ ನೀನು.
ಆ ಧರ್ಮದ
ಹೌದಪ್ಪ,
ಪ್ರತ್ಯಕ್ಷ ಕಂಡ ವಿಚಾರ.
ಪ್ರತ್ಯಕ್ಷ ಕಂಡ ಕಾಮ ಕ್ರಮ ಪ್ರತ್ಯಕ್ಷ ಕಂಡ ದೃಶ್ಯಕ್ಕೆ ನಾನು ಕಾಮುಕ.
ಆದ್ರೆ
ಪ್ರಮಾಣಿಸಿ ನೋಡಿದಾಗ ನಾನು ಕಾಮುಕನಲ್ಲಪ್ಪ.
ನಾನು ಕಾಮುಕನಲ್ಲ. ಅಶೋಕ್
ಅಶೋಕ್,
ತಮ್ಮ ಉಣ್ಣುವ ಊಟವನ್ನ
ತಮ್ಮ ಊಟ ಊಟ ತಮ್ಮ ಉಣ್ಣುವ ಊಟವನ್ನು ಕಿತ್ಕೊಳ್ಳುವ ಕಟುಕ ನಾನಲ್ಲಪ್ಪ.
ಅಣ್ಣ, ಧರ್ಮಣ್ಣಮ್ಮ ಹೇಳ್ತಾ ಇರೋ ಮಾತು ನಿಜ. ಬೇರೆ ಹೆಣ್ಮಕ್ಳುನೇ ತಾಯಿ ತಂಗಿ ಅಕ್ಕ ಅಂತ ನೋಡೋ ಅಣ್ಣ ಸ್ವಂತ ತಮ್ಮನ ಹೆಂಡ್ತಿನ ಕಾಮ ದೃಷ್ಟಿಯಲ್ಲಿ ನೋಡ್ತಾನ? ಇಲ್ಲ ಅಣ್ಣ.
ಸೀತಾ,
ಈ ವಿಚಾರದಲ್ಲಿ ಮಧ್ಯೆ ಬರ ತಲೆ ಹಾಕ್ಬೇಡ.
ಏ, ನಿನಗೆ ಎಷ್ಟ್ ಸತಿ ಹೇಳೋದು, ದೊಡ್ಡೋರ್ ಮಾತಾಡ್ಬೇಕಾದ್ರೆ ಚಿಕ್ಕೋಳು ಏನಾದ್ರು ಮಾತಾಡ್ತೀರಾ ತೆಪ್ಪಗ್ ನಿಂತ್ಕೋ ಅಂತ. ಆಹಾಹಾ, ಬಂದ್ಬಿಟ್ಲು ಮಧ್ಯದಲ್ಲಿ ಮಾತು ಹಾಕೋದಿಕ್ಕೆ.
ಮಾತು ನಿಂತ್ಕೋ, ಐದು ಮಾತು.
ರೀ, ನಿಮ್ಗೆ ನಾನ್ ಬೇಕಾದ್ರೆ ನಿಮ್ಮ ಅಣ್ಣ ಬೇಕಾ?
ನೋಡಿ, ಈ ಪಾಪಿ ಈ ಮನೆಯಲ್ಲಿ ಇರೋದಾದ್ರೆ ನಾನು ಈ ಮನೆಯಲ್ಲಿ ಇರಲ್ಲ. ಹೋಗಿ ಎಲ್ಲಾದ್ರೂ ಕೆರೆನೋ ಬಾವಿನೋ ನೋಡ್ಕೋತೀನಿ.
ಅಯ್ಯೋ
ನಿಮಗೆ ನಾನ್ ಬೇಕಾ ಅಥವಾ ನಿಮ್ಮ ಅಣ್ಣ ಬೇಕಾ? ನೀವೇ ತೀರ್ಮಾನ ಮಾಡ್ಕೊಳ್ಳಿ.
ಭಾರತಿ,
ಏನೋ ಧರ್ಮ. ಭಾರತಿ, ನಿನ್ನ ಗಂಡ ಹೇಳೋಕ್ ಮುಂಚೆ
ಭಾರತಿ, ನಿನ್ನ ಗಂಡ ಹೇಳೋಕೆ ಮುಂಚೆ ನಾನೇ ಮನೆ ಬಿಟ್ಟು ಹೋಗ್ತೀನಮ್ಮ. ನಿನ್ ಗಂಡನ ಜೊತೆ ನೀನೇ ಸುಖವಾಗಿರು.
ಅಣ್ಣ, ಬೇಡ ಅಣ್ಣ, ಬೇಡ. ನಿನ್ನಮ್ಮಯ್ಯ ಅಂತೀನಿ, ನೀನ್ ಮಾತ್ರ ಮನೆ ಬಿಟ್ಟು ಹೋಗ್ಬೇಡ ಅಣ್ಣ, ನಮ್ಮನ್ ಬಿಟ್ಟು ಎಲ್ಲೂ ಹೋಗ್ಬೇಡ.
ಇಲ್ಲ ಸೀತಾ,
ನನ್ನಂತ ಕಾಮ
ನನ್ನಂತ ಕಾಮುಕನಿಗೆ ಈ ಈ ಮನೆಯಲ್ಲಿ ಜಾಗವಿಲ್ಲ.
ಈ ಮನೆಯಲ್ಲಿ ಜಾಗವಿಲ್ಲ.
ನನ್ನಂತವ್ರಿಗೆ ಸುಟ್ಟು
ನನ್ನಂತವರಿಗೆ ಸುಡುಗಾಡೆ ವಾಸೆ.
ಸೀತಾ, ಸೀತಾ,
ಅಣ್ಣ.
ಸೀತಾ, ನೀನ್ ಮಾತ್ರ ನನ್ನ ಚಿಂತೆಯಲ್ಲಿ ಕೊರಗಬೇಡಮ್ಮ.
ನೀನು ಮಾತ್ರ ನನ್ನ ಚಿಂತೆಲಿ ನೀನು ಯಾವಾಗಲೂ
ನೀನ್ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು ಅನ್ನೋದೇ ನನ್ನ ಆಸೆನಮ್ಮ. ನೋಡಮ್ಮ ಸೀತಾ, ನೋಡಮ್ಮ ಸೀತಾ,
ಈ ಮನೆಯಲ್ಲಿ
ನನಗೆ ಈ ಮನೆದ ಅನ್ನದ ಋಣ ಮುಗೀತಮ್ಮ.
ಅಶೋಕ್, ಅಶೋಕ್, ನಾ ಇನ್ನು ಬರ್ತೀನಿ ಕಣೋ.
ಅಶೋಕ್, ನಾನಿನ್ ಬರ್ತೀನಿ ಕಣ.
ಬರ್ತೀನಿ ಬರ್ತೀನಿ ಅಂತ ಯಾಕಿಲ್ಲೇ ಬೊಗಳ್ತಿದ್ದೀಯಾ? ತಲಗ ಆಚೆಗ.
ಹೋಗ್ತೀನಪ್ಪ, ಹೋಗ್ತೀನಿ.
ಹೋಗ್ತೀನಪ್ಪ, ಆದ್ರೆ ಹೋಗ್ಬೇಕು. ಹೋಗೋಕ್ಕಿಂತ ಮುಂಚೆ ಒಂದೇ ಒಂದ್ ಮಾತು ಕಣೋ.
ಒಂದೇ ಒಂದು ಮಾತು, ಅದೇನು ಅಂತ
ಅದೇನಂತ ಬಗಳು?
ಸಾವುಕಾರ ಧರ್ಮನ ಮನೆ, ಈ ಊರಿನ ಜನ ಸಾಕು ಸಾಕು
ಸಾಹುಕಾರ್ ಧರ್ಮಣ್ಣನ ಮನೆ ಅಂದ್ರೆ ಈ ಊರಿನ ಜನ ಸಾಕ್ ಸಾಕ್ ದೇವ್ರ ಗುಡಿ ಅಂತ ತಿಳ್ಕೊಂಡಿದ್ದಾರೆ.
ಮನೆ ಬಿಟ್ಟು ಹೋದ್ಮೇಲೆ ನಾನು ಮನೆ ಬಿಟ್ಟು
ನಾನ್ ಮನೆ ಬಿಟ್ಟು ಹೋಗ್ ಮೊದ್ಲೇ
ನನ್ನ ಮನೆಗೆ ಚುಕ್ಕಿ ತರಬೇಡಪ್ಪ.
ನನಗೆ ನನ್ನ ಮನೆಗೆ ಕೆಟ್ಟು ಚುಕ್ಕಿ ತರಬೇಡಪ್ಪ.
ಇದೇ ನಾ ಕೇಳ್ಕೊತಾ ಇರೋದು.
ಇದೇ ನಾ ಕೇಳ್ಕೊತಾ ಇರೋದು.
ಬೇಕಾದ್ರೆ ಕಾಲೇಜ್ ಬೇಡ್ಕೊತೀನಿ ಕಣೋ.
ಬೇಕಾದ್ರೆ ನೀನ್ ಕಾಲಿಡಿದ್ ಬೇಡ್ಕೋತೀನಪ್ಪ.
ನಾನು ಯಾವ ತರ ಬದುಕಬೇಕು ನನಗೆ ಗೊತ್ತು. ಫಸ್ಟ್ ನೀನು ಮನೆಯಿಂದ ಆಚೆ ಹೋಗು.
ಹಾ.
ಸಂಶಯಭೂತ ಅಣ್ಣ ತಮ್ಮನ ದೂರ ಮಾಡಿತ್ತು. ಸಂಶಯಭೂತ ಅಣ್ಣ ತಮ್ಮನ ದೂರ ಮಾಡಿತ್ತು. ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿಯ ಹಾಕಿತ್ತು. ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿಯ ಹಾಕಿತ್ತು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಅಣ್ಣ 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 ಅಣ್ಣ.
ಬನ್ರಿ.